ಸರ್ ನೆನೆಸ್ಬೇಕಾಗತ್ತೆ.
ಅನಿಸ್ಬೇಕಾಗುತ್ತೆ.
ಈ ಹಿಂದೆ ಸುಮಾರು 10 ವರ್ಷಗಳ ಹಿಂದೆ ಬಂದು ಆ ಪ್ರಯತ್ನ ಮಾಡಿದಾಗ ಅವರು ಈ ಕಾರಣಾಂತರಗಳಿಂದ ಅಲ್ಲಿ ಕೆಲವು ದುಷ್ಟಶಕ್ತಿಗಳು ಅವರಿಗೆ ಅಲ್ಲಿ ಬಿಟ್ಕೊಳ್ಳಿಲ್ಲ.
ಹಿಂದೆ ವರ್ಷಗಳ ಹಿಂದೆ ಬಂದು ಪ್ರಯತ್ನ ಮಾಡಿದಾಗ ಕಾರಣಾಂತರಗಳಿಂದ ಅಲ್ಲಿ ಕೆಲವು ದುಷ್ಟಶಕ್ತಿಗಳು ಅವರಿಗೆ ಕೊಳ್ಳಿಲ್ಲ.
ತದನಂತರ ಅಲ್ಲಾಹನ ಕೃಪೆಯಿಂದ ಸೂಫಿಯಾನ್ ಸಖಾಫಿ ಸಾಹೇಬ್ರವ್ರ ಮಗ ದಿಟ್ಟ ಹೋರಾಟದಿಂದ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಶಿಕ್ಷಣ ಕ್ರಾಂತಿಯನ್ನೇ ಪ್ರಾರಂಭಿಸಿದ್ದಾರೆ.
ತದನಂತರ ಕೃಪೆಯಿಂದ ಅವರ ಮಗ ಹೋರಾಟದಿಂದ ನಮ್ಮ ಭಾಗದಲ್ಲಿ ಒಂದು ಕ್ರಾಂತಿಯನ್ನೇ ಪ್ರಾರಂಭಿಸಿದ್ದಾರೆ.
ಇವೆಲ್ಲ ಶಿಕ್ಷಣ ಕ್ರಾಂತಿಗಳಿಗೆ ತಮ್ಮೆಲ್ಲ ಸಹಕಾರ, ಬೆನ್ನೆಲುಬು, ತಮ್ಮ ಪ್ರಯತ್ನಗಳನ್ನು ನೋಡಿದರೆ ನಾವೆಲ್ಲ ಪುಣ್ಯ ಮಾಡಿದ್ವಿ.
ಇವೆಲ್ಲ ಕ್ರಾಂತಿಗಳಿಗೆ ಸಹಕಾರ, ಬೆನ್ನೆಲುಬು, ಪ್ರಯತ್ನಗಳು ನೋಡಿದ್ರೆ ಪುಣ್ಯ ಮಾಡಿದ್ವಿ.
ಆ ಭಗವಂತ ಅಲ್ಲಾಹನು ತಮ್ಮ ಸೇವೆ ನಮ್ಮ ಉತ್ತರ ಕನ್ನಡ ಭಾಗದ ನಮ್ಮ ಜನಾಂಗದ ಒಳಿತಿಗಾಗಿ, ಆ ಮಕ್ಕಳ ಭವಿಷ್ಯಕ್ಕಾಗಿ ಮಾಡ್ತಿರೋದು ನೋಡಿದ್ರೆ ನಾವೆಲ್ಲ ಏನೂ ಇಲ್ಲ ಅನ್ನೋಂತ ನಾನು ಭಾವಿಸ್ತೇನೆ.
ಅಲ್ಲಾಹನು ಸೇವೆ ಭಾಗದ ಜನಾಂಗದ ಒಳಿತಿಗಾಗಿ, ಭವಿಷ್ಯಕ್ಕಾಗಿ ನೋಡಿದ್ರೆ ಏನು ಇಲ್ಲ ಅಂತ ಭಾವಿಸ್ತೇನೆ.
ನಿನ್ನೆ ಸುಮಾರು ಹೊತ್ತು ನಾವು ಸುಫಿಯಾನ್ ಸಾಹೇಬರ ಕಾರ್ಯಕ್ರಮಕ್ಕೆ ಬರಬೇಕು, ನಾವು ಅವರ ಕರೆಗೆ ಹೋಗೊಟ್ಟು ನಾವು ಅನೇಕ ಬಾರಿ ಅವ್ರಿಗೆ ನಮ್ಮ ದುಬೈಗೆ ಹೋಗೋಣ ಬನ್ನಿ ಬನ್ನಿ ಅಂದಾಗ ಬ್ಯಾಡ ಸರ್ ನಮ್ದೇನೈತೆ ಕೆಲಸ ಅಂತಿದ್ವಿ.
ನಿನ್ನೆ ಸುಮಾರು ಹೊತ್ತು ನಾವು ಅವರ ಕಡೆಗೆ ಹೋಗೋದು. ಅನೇಕ ಬಾರಿ ಅವ್ರಿಗೆ ನಮ್ಮ ಬಂದಾಗ ಕೆಲಸ ಅಂತಿದ್ವಿ.
ಅವರ ಒತ್ತಾಯಪೂರ್ವಕವಾಗಿ ನಮ್ಮ ಶಾಸಕರಿಗೆ ಒಂದು ಬೇರೆ ಕಾರ್ಯಕ್ರಮ ಇತ್ತು, ಜೊತೆಗೆ ಎರಡೂ ಕಾರ್ಯಕ್ರಮ ಆಗುವ ಉದ್ದೇಶದಿಂದ ನಾನೇ 2-3 ಸರಿ ಫೋನ್ ಮಾಡಿ ನಾವು ಬರ್ತಿದ್ವಿ 24ಕ್ಕೆ, 25, 26 ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀವಿ.
ಒತ್ತಾಯಪೂರ್ವಕವಾಗಿ ನಮ್ಮ ಶಾಸಕರಿಗೆ ಬೇರೆ ಕಾರ್ಯಕ್ರಮ ಇತ್ತು. ಕಾರ್ಯಕ್ರಮ ಆಗುವ ಉದ್ದೇಶದಿಂದ ನಾನೇ 2-3 ಸರಿ ಫೋನ್ ಮಾಡಿ 24ಕ್ಕೆ ಭಾಗಿಯಾಗ್ತೀವಿ.
ನಮ್ಮ ಸಂಸ್ಥೆಗೆ ತನುಮನದಿಂದ ದುಡಿದಂಥ ವ್ಯಕ್ತಿಗಳಿಗೆ, ಗಣ್ಯರಿಗೆ ನಾವೊಂದು ದರ್ಶನ ಮಾಡ್ಕೊಂಡು ಬರ್ಬೇಕಂತ ಪುಣ್ಯ ಸಿಗುತ್ತೆ ಅಂತ ಒಂದು ಸದುದ್ದೇಶದಿಂದ ತಮ್ಮಲ್ಲಿ ನಾನು ಬಂದಿದ್ದೇನೆ.
ನಮ್ಮ ಸಂಸ್ಥೆಗೆ ದುಡಿದಂಥ ಗಣ್ಯರಿಗೆ ದರ್ಶನ ಮಾಡ್ಕೊಂಡು ಉದ್ದೇಶದಿಂದ ಬಂದಿದ್ದೇನೆ.
ನಮ್ಮಲ್ಲಿ ಸುಮಾರು 36 ನಮ್ಮ ಹೂವಿನಹಡಗಲಿ ಪಟ್ಟಣದಲ್ಲಿ 36 ಹಳ್ಳಿಗಳಿದ್ದಾವೆ.
ನಮ್ಮಲ್ಲಿ ಸುಮಾರು 36 ಪಟ್ಟಣದಲ್ಲಿ 36 ಹಳ್ಳಿಗಳಿದ್ದಾವೆ.
ಸೂಫಿಯಾನ್ ಸಖಾಫಿಯರು ಹಡಗಲಿಗೆ ಬಂದಾಗ ಆ ಹಳ್ಳಿಗಳಿಗೆ ದರ್ಶನ ಮಾಡೋಕ್ಕೆ ನಾನೇ ಕರ್ಕೊಂಡು ಹೋಗಿದ್ದೆ.
ಬಂದಾಗ ದರ್ಶನ ಮಾಡಕ್ಕೆ ನಾನೇ ಕರ್ಕೊಂಡು ಹೋಗಿದ್ದೆ.
ಅಲ್ಲಿ ನೋಡಿ ಬಡತನ ನೋಡಿದರೆ ಅವರು ಕಣ್ಣೀರು ಹಾಕಿಬಿಟ್ರು.
ಬಡತನ ನೋಡಿದ್ರೆ ಅವರು ಕಣ್ಣೀರು ಹಾಕ್ತಾರೆ.
ಆ ಒಂದು ಸಂದರ್ಭಗಳು ನಾವು ನೆನಪು ಮಾಡ್ಕೊಂಡ್ರೆ ನಮಗೂ ಮಾತಾಡೋಕ್ಕೆ ಬರೋದಿಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ಇತ್ತು.
ಮಾಡ್ಕೊಂಡು ನಮಗೂ ಮಾತಾಡೋಕ್ಕೆ ಬರೋದಿಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ಇತ್ತು.
ಕರೆ ಎಲ್ಲ ಯಾವುದೇ ಸ್ಪಾನ್ಸರಿಂದ ತಂದು 1.5 ಲಕ್ಷ ರೂಪಾಯಿ ಶೆಡ್ ಹಾಕಿ ಸುಮಾರು 20 ಹಳ್ಳಿಗಳಲ್ಲಿ ಶೆಡ್ನಲ್ಲಿ ಮಕ್ಕಳನ್ನು, ಹಿರಿಯರನ್ನು, ಮಹಿಳೆಯರನ್ನು ನಮ್ಮ ದೀನ್ ತಾಲೀಮಿಗೆ ತಂದು ಅವರಿಗೆ ಒಳ್ಳೆ ಕೆಲಸಕ್ಕೆ ತಂದು ಇಂಥ ಕಾರ್ಯಕ್ರಮ ನೋಡಿ ನೋಡಿ ನಮ್ಗೆ ಸಾಕಾಯಿತು.
ಕರೆ ಯಾವುದೇ ಸ್ಪಾನ್ಸರ್ ಶೆಡ್ ಹಾಕಿ ಸುಮಾರು 20 ಹಳ್ಳಿಗಳಲ್ಲಿ ಶೆಡ್ನಲ್ಲಿ ಮಕ್ಕಳನ್ನು, ಹಿರಿಯರನ್ನು, ಮಹಿಳೆಯರನ್ನು ನಮ್ಮ ದೀನಿ ತಾಲೀಮಿಗೆ ತಂದು ಅವರಿಗೆ ಒಳ್ಳೆ ಕೆಲಸಕ್ಕೆ ತಂದು ಕಾರ್ಯಕ್ರಮ
ಕೆಲವು ಹಳ್ಳಿಗಳಲ್ಲಿ ಮಸೀದಿನೇ ಇದ್ದಿಲ್ಲ.
ಮಸೀದಿನೇ ಇದ್ದಿಲ್ಲ.
ತಾವು ಯಾರದ ಅವರ ತಂದೆ ತಾಯಿಗಳ ನೆನಪಿನಗೋಸ್ಕರ ಅನೇಕ ಹಳ್ಳಿಗಳಲ್ಲಿ ಮಸೀದಿಯನ್ನು ಮಾಡಿಕೊಟ್ಟಿದ್ದಾರೆ.
ತಾವು ತಂದೆ ತಾಯಿಗಳ ನೆನಪಿನಗೋಸ್ಕರ ಅನೇಕ ಹಳ್ಳಿಗಳಲ್ಲಿ ಮಸೀದಿಯನ್ನು ಮಾಡಿಕೊಟ್ಟಿದ್ದಾರೆ.
ಅದೇ ರೀತಿ ವಿದ್ಯಾಭ್ಯಾಸ ಸುಮಾರು 60ಕ್ಕಿಂತ ಹೆಚ್ಚು ಉಸ್ತಾದ್ಗಳು ತಮ್ಮ ಮನೆ ಮಠಗಳನ್ನು ಬಿಟ್ಟು ಮಂಗಳೂರಂತಹ ಒಟ್ಟು ದೊಡ್ಡ ಗ್ರಾಮ, ಉಡುಪಿ ಮಂಗಳೂರು ಕಡೆಯಿಂದ ಅಲ್ಲೆಲ್ಲ ಸುಖವಾಗಿರುವುದಾಗಿತ್ತು.
ಅದೇ ರೀತಿ ವಿದ್ಯಾಭ್ಯಾಸ ಸುಮಾರು 60ಕ್ಕಿಂತ ಹೆಚ್ಚು ಉಸ್ತಾದ್ಗಳು ಮನೆ ಮಠಗಳನ್ನು ಬಿಟ್ಟು ಮಂಗಳೂರಂತಹ ದೊಡ್ಡ ಗ್ರಾಮ ಸುಖವಾಗಿರುವುದಾಗಿತ್ತು.
ಅವರ ಕುಟುಂಬ, ಅವರ ಮಕ್ಕಳು, ಅವರ ತಾಯಿ, ತಂದೆ ತಾಯಿ ಎಲ್ಲ ಬಿಟ್ಟು ಆ ಒಂದು ಮಕ್ಕಳ ಸೇವೆಯನ್ನು ಮಾಡ್ತಾ ನೋಡ್ಬಿಟ್ರೆ ನಮಗೆ ಬಹಳ ದುಃಖ ಆಗುತ್ತೆ.
ಕುಟುಂಬ, ಮಕ್ಕಳು, ತಾಯಿ, ತಂದೆ ತಾಯಿ ಎಲ್ಲ ಬಿಟ್ಟು ಮಕ್ಕಳ ಸೇವೆಯನ್ನು ಮಾಡ್ತಾರೆ ನೋಡ್ಬಿಟ್ರೆ ದುಃಖ ಆಗುತ್ತೆ.
ಎಂಥ ಕಷ್ಟ ಪರಿಸ್ಥಿತಿಯಲ್ಲಿ ಆ ಭಗವಂತನು ತಮ್ಮ ಸೇವೆ ಮುಖಾಂತರ ಉಸ್ತಾದ್ಗಳು ಬಂದು ಆ ಮಕ್ಕಳಿಗೆ, ನಮ್ಮಲ್ಲಿ ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅದು ಏನು ರೊಟ್ಟಿ ಅಂತಾರಲ್ಲ, ಜೋಳದ ರೊಟ್ಟಿ ಭಾಳ ಹಾರ್ಡ್ ಇರ್ತೈತೆ.
ಕಷ್ಟ ಪರಿಸ್ಥಿತಿಯಲ್ಲಿ ಆ ಭಗವಂತನು ಸೇವೆ ಮುಖಾಂತರ ಉಸ್ತಾದ್ಗಳು ಬಂದು ಆ ಮಕ್ಕಳಿಗೆ ನಮ್ಮಲ್ಲಿ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದಲ್ಲಿ ರೊಟ್ಟಿ ಅಂತಾರಲ್ಲ, ಜೋಳದ ರೊಟ್ಟಿ ಬಹಳ ಹಾರ್ಡ್ ಇರ್ತದೆ.
ತಮ್ಮ ಮಂಗಳೂರು ಮತ್ತು ಉಡುಪಿ ಕಡೆಗೆ ಕುಚ್ಚಲಕ್ಕಿ ಅನ್ನ ಅಂತ ಫುಡ್ಡು ಮೀನ ತಿಂದು ಬಂದಂಥ ಉಸ್ತಾದ್ಗಳು ಆ ಒಂದು ಬಡವರ ಕುಟುಂಬದಲ್ಲಿ ಒಂದು ಹೊತ್ತಿನ ಊಟ ಕೊಟ್ಟಾಗ ಆ ರೊಟ್ಟೆ ಬಾಯಿಗೆ ಇಟ್ಕೊಂಡ್ರೆ ತಡೆಯೋಕ್ಕಾಗಲ್ಲ.
ನಮ್ಮ ಉಡುಪಿ ಕಡೆಗೆ ಉಸ್ತಾದ್ಗಳು ಕುಟುಂಬದಲ್ಲಿ
ಅಂಥ ಪರಿಸ್ಥಿತಿಯಲ್ಲಿ ಅವು ಕೊಟ್ಟಂತಹ ಊಟವನ್ನು ತಿಂದು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿ ತರಾಬಿ ರಂಜಾನ್ ಕಾರ್ಯಕ್ರಮಗಳಲ್ಲಿ ಫ್ರೀಯಾಗಿ ಕೆಲವು ಹಳ್ಳಿಗಳಲ್ಲಿ ಆ ಒಂದು ಹಜರತ್ಗಳಿಗೆ ಉಸ್ತಾದ್ಗಳಿಗೆ ಅವರಿಗೆ ತರಾಬಿ ಮಾಡೋಕ್ಕೆ ಸಂಬಳ ಕೊಡೋಕ್ಕೆ ದುಡ್ಡಿರಲ್ಲ.
ಕೊಟ್ಟಂತಹ ಊಟವನ್ನು ವಿದ್ಯಾಭ್ಯಾಸ ಮಾಡಿ ಕಾರ್ಯಕ್ರಮಗಳಲ್ಲಿ ಫ್ರೀಯಾಗಿ ಕೆಲವು ಹಳ್ಳಿಗಳಲ್ಲಿ ಆ ಒಂದು ಉಸ್ತಾದ್ಗಳಿಗೆ ಅವರಿಗೆ ತರಾಬಿ ಮಾಡಕ್ಕೆ ಸಂಬಳ ಕೊಡೋಕ್ಕೆ ದುಡ್ಡಿರಲ್ಲ.
ಅಂಥ ಸಂದರ್ಭದಲ್ಲಿ ಸುಫಿಯಾನ್ ಸಖಾಫಿ ಸಾಹೇಬರು ಕನಿಷ್ಠ 20-30 ಉಸ್ತಾದ್ಗಳನ್ನು ತಂದು ತರಾಬಿ ನಡೆಸಿ ಅವರ ಜೊತೆಗೆ ಸಹಕಾರ ಕೊಟ್ಟಿದ್ದು ನೋಡಿದ್ರೆ ನಾವೆಲ್ಲ ಬಹಳ ಪುಣ್ಯ ಮಾಡಿದ್ವಿ.
ಸಂದರ್ಭದಲ್ಲಿ ಸಾಹೇಬರು ಕನಿಷ್ಠ 20-30 ಉಸ್ತಾದ್ಗಳನ್ನು ತಂದು ತರಾಬಿ ನಡೆಸಿ ಅವರ ಜೊತೆಗೆ ಸಹಕಾರ ಕೊಟ್ಟಿದ್ದು ನೋಡಿದ್ರೆ ಪುಣ್ಯ ಮಾಡಿದ್ವಿ.
ಅಂತ ಒಂದು ಕೆಟ್ಟ ಸಮಯದಲ್ಲಿ ಈಗ 5 ವರ್ಷದಿಂದ ಬಹಳ ಉತ್ತಮ ಪರಿಸ್ಥಿತಿಯಲ್ಲಿದೆ.
ಅಂತ ಒಂದು ಕೆಟ್ಟ ಈಗ 5 ವರ್ಷದಿಂದ ಉತ್ತಮ ಪರಿಸ್ಥಿತಿಯಲ್ಲಿದೆ.
ನಮ್ಮ ನಮ್ಮ ಕೆಲವು ಮಕ್ಕಳು ವೇದಿಕೆ ಮೇಲೆ ಭಾಷಣ ಮಾಡಿದಾಗ kannada, ಇಂಗ್ಲೀಷ್, ಉರ್ದು, ಅರಬಿಕ್ ಸಹಿತ ಭಾಷಣ ಮಾಡ್ತಾರೆ.
ನಮ್ಮ ಕೆಲವು ಮಕ್ಕಳು ವೇದಿಕೆ ಮೇಲೆ ಭಾಷಣ ಮಾಡಿದಾಗ kannada, ಇಂಗ್ಲೀಷ್, ಉರ್ದು, ಅರಬಿಕ್ ಭಾಷಣ ಮಾಡ್ತಾರೆ.
ಆ ಒಂದು ಕಾರ್ಯಕ್ರಮಗಳು ನೋಡಿ ನಮ್ಮ ಹುಣಗಲಿ ಶಾಸಕರು
ಕಾರ್ಯಕ್ರಮ ನೋಡಿ ನಮ್ಮ ಹುಬ್ಬಳ್ಳಿ ಶಾಸಕರು
August 15 first day MLA ಆಗಿ ಬಂದು ಫಸ್ಟ್ ಡೇ ನಮ್ಮ masdar ಇನ್ಸ್ಟಿಟ್ಯೂಷನ್ಗೆ ಬಂದು ಅನಾಥ ಮಕ್ಕಳ ಜೊತೆ ಧ್ವಜಾರೋಹಣ ಮಾಡಿ ಸ್ವೀಟ್ ತಿಂದು ಖುಷಿ ಪಟ್ಟು ಹೋಗಿದ್ದಾರೆ.
August 15 ಫಸ್ಟ್ ಡೇ ಮಕ್ಕಳ ಧ್ವಜಾರೋಹಣ ಮಾಡಿ ಖುಷಿ ಪಟ್ಟು ಹೋಗಿದ್ದಾರೆ.
ಅವರು ನಮ್ಮ ಜನಪ್ರಿಯ ಶಾಸಕರಾದ ಕೃಷ್ಣ ನಾಯಕರವರು ಈ ಒಂದು ಸೂಫಿಯಾನ್ ಸಖಾಫಿ ಅವರ masdar ನಿಮ್ದಲ್ಲ ನಂದು ಅಂತೇಳಿ ಒಳ್ಳೆ ಸಪೋರ್ಟನ್ನು ಮಾಡಿದ್ದಾರೆ.
ಅವರು ಕೃಷ್ಣನಾಯಕರವರು ನಿಮ್ದಲ್ಲ ನಂದು ಅಂತೇಳಿ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ.
ಅದೇ ರೀತಿ ನಮ್ಮ ಸ್ನೇಹಿತರಾದ ಶೇಖ್ ಅಹಮದ್ ಮಾಸ್ತರ್ ಅವರು, ನನ್ನ ಕ್ಲಾಸ್ಮೇಟ್ ಅವರು, ಅವರ ಅಪ್ಪಾಜಿ ಆ್ಯಕ್ಚುಲಿ ಮುಂಡ್ರಿಗಿ ಗಫೂರ್ ಸಾಬ್ ಮರ್ಹೂಮ್ ಅವರು ಪೇಶ್ವಾಮಾಗಿ ಸೇವೆ ಮಾಡಿದರು.
ಅದೇ ರೀತಿ ನಮ್ಮ ಸ್ನೇಹಿತರಾದ ಶೇಖ್ ಅಹಮದ್ ಮಾಸ್ತರ್ ಅವರು, ಕ್ಲಾಸ್ಮೇಟ್ ಅವರು, ಅವರ ಅಪ್ಪಾಜಿ ಸರ್ ಮರ್ಹೂಮ್ ಸೇವೆ ಮಾಡಿದರು.
ಒಬ್ಬ ಪ್ರಾಥಮಿಕ ಶಿಕ್ಷಕ, ಅವನಿಗೆ ಬಂದಿದ್ದು ಒಂದೇ ಎಕರೆ, ಅದು ಅವನ ಹಿಸ್ಸೆಯಲ್ಲಿ 6 ಜನ ಅಂತಂದ್ರಲ್ಲ, ಅವನು ಇವರ ಖಿದ್ಮತ್ತು ಅವರ ಅಪ್ಪನ ನೆನಪಿಗಾಗಿ 40 ಸೆಂಟ್ಸ್ ಜಾಗವನ್ನು ಮಸ್ದರ್ಗೋಸ್ಕರ ಫ್ರೀಯಾಗಿ ಗುರುಗಳಿಗೆ ಕರ್ಕೊಂಡು ಬಂದು ರಿಜಿಸ್ಟರ್ ಮಾಡಿದ್ದಾರೆ.
ಒಬ್ಬ ಪ್ರಾಥಮಿಕ ಶಿಕ್ಷಕ, ಒಂದೇ ನಾವು ಅವರ ಅಪ್ಪನ ನೆನಪಿಗಾಗಿ 30 ಸೆಂಟ್ಸ್ ಜಾಗವನ್ನು ಮಕ್ಕಳಿಗೋಸ್ಕರ ಫ್ರೀಯಾಗಿ ಗುರುಗಳಿಗೆ ಮಾಡಿದ್ದಾರೆ.
ಅದು ಕಾರಣಾಂತರಗಳಿಂದ ಅದು ರೆವೆನ್ಯೂದಲ್ಲಿ ಏನೋ ಸಣ್ಣ ಪ್ರಾಬ್ಲಮ್ ಆಯಿತು.
ಕಾರಣಾಂತರಗಳಿಂದ ಏನೋ ಪ್ರಾಬ್ಲಮ್ ಆಯಿತು.
ಅದು ಹಳ್ಳ ಪರಂಪಕ್ ಅಂತೇಳಿ ಅದರಲ್ಲಿ ಇದ್ದಾಗ ಸುಮಾರು 1.5 ವರ್ಷ ಆಯಿತು.
ಹಳ್ಳ ಇದ್ದಾಗ 1.5 ವರ್ಷ ಆಯಿತು.
ತಾಲೂಕು ಕಚೇರಿ, AC ಕಚೇರಿ, DC ಕಚೇರಿ, 2.5 ವರ್ಷದಿಂದ ಅದನ್ನು ಕಟ್ಟಬೇಕು ಮಾಡಬೇಕು, ನಾವು ಬಾಡಿಗೆ ಕಟ್ಟಡದಲ್ಲಿ ನಡೆಸೋಕ್ಕೆ ಆಗಲ್ಲ ಅಂತ ಸಂದರ್ಭದಲ್ಲಿ ನಾವು ಪ್ರಯತ್ನ ಪಟ್ಟಾಗ ಏನೋ ಕೆಟ್ಟಗಳಿಗೆ ಏನೋ ಗೊತ್ತಾಗಲಿಲ್ಲ.
ಕಚೇರಿ ವರ್ಷದಿಂದ ಅದನ್ನು ಕಟ್ಟಡದಲ್ಲಿ ಆಗಲ್ಲ ಅಂತ ಪಟ್ಟಾಗ ಕೆಟ್ಟಗಳಿಗೆ ಗೊತ್ತಾಗಲಿಲ್ಲ.
ಆ ಹಳೆಯ ಡಾಕ್ಯುಮೆಂಟ್ 1947-67 ಅದು ಏನೋ ಸ್ವಲ್ಪ ಅದು ವಂಕ ಪರಂಪೋಕ್ ಅಂತ ಬಂದಾಗ ಜಿಲ್ಲಾಧಿಕಾರಿಗಳು ಇದು ಮಾಡೋಕ್ಕೆ ಬರಲ್ಲ ಅಂದಾಗ ನಮ್ಮ ಆಸೆ ಆಕಾಂಕ್ಷೆಗಳಿಗೆ ತಣ್ಣೀರು ಹಾಕಿದಂತಾಯಿತು.
ಏನೋ ಸ್ವಲ್ಪ ಬಂದಾಗ ನಮ್ಮ ಆಸೆ ನೀರು ಹಾಕಿದಂತಾಯಿತು.
ತದನಂತರ ಶಾಸಕರಲ್ಲಿ ಕುತ್ಕೊಂಡು ಡಿಸ್ಕಸ್ ಮಾಡಿದಾಗ ಅವರು ತಹಸೀಲ್ದಾರರಿಗೆ ಕರೆದು ಅದು ಮೂಲ ದಾಖಲಾತಿಗಳನ್ನು ಹುಡುಕಿ ತಾವೇ ಖುದ್ದಾಗಿ 2-3 ಸಾರಿ ಬಂದು ಅಕಸ್ಮಾತ್ ಅದು ಆಗದೇ ಇದ್ದರೆ ನಾನು ಸ್ವಂತ 1 ಎಕರೆ ಕೊಡಿಸ್ತೇನೆ ಅಂತೇಳಿ ನಮ್ಮ ಉಸ್ತಾದವರಿಗೆ ಭಾಷೆ ಕೊಟ್ಟು DC ಅವರಿಗೆ ಕನ್ವಿನ್ಸ್ ಮಾಡಿ ಈಗಾಗಲೇ NA ಆಗಿದೆ.
ತದನಂತರ ಶಾಸಕರಲ್ಲಿ ಮಾಡಿದಾಗ ತಹಸೀಲ್ದಾರರಿಗೆ ಕರೆದು ಮೂಲ ದಾಖಲಾತಿಗಳನ್ನು ಹುಡುಕಿ 2-3 ಸಾರಿ ಬಂದು ನಾನು ಸ್ವಂತ 1 ಎಕರೆ ಕೊಡ್ತೇನೆ ಅಂತೇಳಿ ಕನ್ವಿನ್ಸ್ ಮಾಡಿ ಎಣ್ಣೆ ಆಯ್ಕೆ
ಅದು ಆ ದಾಖಲಾತಿ ಸಿಕ್ಕಿದ ನಂತರ ಅಲ್ಲಾಹನ ಕೃಪೆ ನಿಮ್ಮೆಲ್ಲ ಆಶೀರ್ವಾದದಿಂದ ಆ ಪರ್ಮಿಷನ್ ಸಿಕ್ಕಿ ಎಣ್ಣೆ ಆಗಿದೆ.
ಸಿಕ್ಕಿದ ನಂತರ ಪರ್ಮಿಷನ್ ಆಗಿದೆ.
ಈಗ ಗ್ರಾಮ ಪಂಚಾಯತಿಯಲ್ಲಿ ಖಾತಾ ನಕಲಿಗೋಸ್ಕರ ಪ್ರಯತ್ನ ಪಟ್ಟಿದ್ವಿ.
ಈಗ ಗ್ರಾಮ ಪಂಚಾಯತಿಯಲ್ಲಿ ಖಾತೆಗೋಸ್ಕರ ಅಲ್ಲೊಂದು
ಅಲ್ಲೊಂದು ಇನ್ಸ್ಟಿಟ್ಯೂಷನ್ ಕಟ್ಟಬೇಕಂತ ಸದುದ್ದೇಶದಿಂದ ನಮ್ಮ ಉಸ್ತಾದ್ ಅವರು ಬಹಳ ಪ್ರಯತ್ನ ಮಾಡಿದರೆ, ಅದು ವಿಶೇಷವಾಗಿ ಮಸ್ದರ್ನ ಪ್ರಧಾನ ಕಚೇರಿ ಹೂವಿನಹಡಗಲಿಯಲ್ಲಿ ಇರೋದ್ರಿಂದ ನಮಗೆ ಹೆಮ್ಮೆ ಅನ್ನಿಸ್ತದೆ.
ಉದ್ದೇಶದಿಂದ ಪ್ರಯತ್ನ ಮಾಡಿದ್ರೆ masdar ನ ಪ್ರಧಾನ ಇರೋದ್ರಿಂದ ಹೆಮ್ಮೆ ಅನಿಸ್ತದೆ.
ಯಾಕಂದರೆ ಮಂಗಳೂರಿಂದ ಬಂದು ತಾವು ಅಂತ ಪ್ರಧಾನ ಕಚೇರಿ ಹಡಗಲಿಯಿಂದ ತರಿಸಿ ಬೆಳಗಾವಿ, ಗಂಗಾವತಿ, ಗುಲ್ಬರ್ಗ, ಬೀದರ್ ಅನೇಕ ಕಡೆ 7 ಸಂಸ್ಥೆಗಳನ್ನು ನಡೆಸ್ತಿರೋದು, ಅದು ಪ್ರಧಾನ ಕಚೇರಿ ಹೂವಿನಹಡಗಲಿಯಲ್ಲಿ ಇರೋದ್ರಿಂದ ನಮಗೆ ಒಂದು ಗೌರವ ಪ್ರಶ್ನೆ.
ಯಾಕಂದ್ರೆ ತಾವು ಪ್ರಧಾನ ತರಿಸಿ ಬೆಳಗಾವಿ, ಗಂಗಾವತಿ, ಗುಲ್ಬರ್ಗ, ಬೀದರ್ ಅನೇಕ ಕಡೆ ನಡೆಸ್ತಿರೋದು ಪ್ರಧಾನ ಇರೋದ್ರಿಂದ ನಮಗೆ ಒಂದು ಗೌರವ ಪ್ರಶ್ನೆ.
ಈ ಒಂದು ಸಂದರ್ಭದಲ್ಲಿ ನಮ್ಮ masdar ಸಂಸ್ಥೆಗೆ ತಾವೆಲ್ಲ ತಮ್ಮ ದುಡಿಮೆಯ ಕೊಂಚ ಭಾಗವನ್ನು ಇಂಥ ಒಂದು ಬಡ ಮಕ್ಕಳ, ಬಡ ಮತ್ತು ನಿರ್ಗತಿಕ ಮಕ್ಕಳು, ಕೆಲವು ಮಂದಿಗೆ ತಂದೆ ತಾಯಿ ಇಲ್ಲ, ಕೆಲವು ಕುಟುಂಬಗಳಿಗೆ ತಾಯಿ ಇದ್ರೆ ತಂದೆ ಇಲ್ಲ.
ಈ ಸಂದರ್ಭದಲ್ಲಿ masdar ಸಂಸ್ಥೆಗೆ ತಾವೆಲ್ಲ ತಮ್ಮ ದುಡಿಮೆಯ ಭಾಗವನ್ನು ಇಂಥ ಬಡ ಮಕ್ಕಳು, ಬಡ ನಿರ್ಗತಿಕ ಮಕ್ಕಳು, ಕೆಲವು ಮಂದಿಗೆ ತಂದೆ ತಾಯಿ ಇಲ್ಲ, ಕೆಲವು ಕುಟುಂಬಗಳಿಗೆ ತಾಯಿ ತಂದೆ ಇಲ್ಲ.
ಇಂಥ ಸಂದರ್ಭಗಳಲ್ಲಿ ಅನೇಕ ಸಾರಿ ಹಳ್ಳಿಗೆ ಅಡ್ಡಾಡಿ ಒಂದು 10 ಹಳ್ಳಿಯಲ್ಲಿ ಉಸ್ತಾದ್ಗಳು ಅಡ್ಡಾಡಿ ಬಂದರೆ ಇವರಲ್ಲಿ ಬಾಡಿಗೆ ಕಟ್ಟಡದಲ್ಲಿದ್ದಾರೆ.
ಆ ಸಂದರ್ಭಗಳಲ್ಲಿ ಹಳ್ಳಿಗೆ ಅಡ್ಡಾಡಿ ಹಳ್ಳಿಯಲ್ಲಿ ಅಡ್ಡಾಡಿ ಬಂದ್ರೆ ಇವರು ಕಟ್ಟಡದಲ್ಲಿದ್ದಾರೆ.
ಅಲ್ಲಿ ಆ್ಯಕ್ಚುಲಿ ಅವರಿಗೆ ಊಟ, ತಿಂಡಿ, ನೀರು ಭಾಳ ತೊಂದರೆ ಆಗುತ್ತೆ.
ಅಲ್ಲಿ ಆಕ್ಚುಲಿ ಅವರಿಗೆ ಊಟ, ತಿಂಡಿ ಬಹಳ ತೊಂದರೆ ಆಗುತ್ತೆ.
ಕನಿಷ್ಠ ಅಡ್ಮಿಷನ್ ಬಂದಾಗ ನಮ್ಮ ಹತ್ರನೂ ಫೋನ್ ಮಾಡ್ತಾರೆ.
ಅಡ್ಮಿಷನ್ ಬಂದಾಗ ನಮ್ಮ ಹತ್ರನೂ ಫೋನ್ ಮಾಡ್ತಾರೆ.
ಅಲ್ಲಿ ಆ್ಯಕ್ಚುಲಿ ಕೆಪಾಸಿಟಿ ಇರೋದು 40ರಿಂದ 50 ಮಕ್ಕಳು, ಸುಮಾರು 80, 90, 100 ಮಕ್ಕಳು ಅಡ್ಮಿಷನ್ ಮಾಡಿಕೊಡ್ರಿ ಹೊಸ್ತಾದ್ರಲ್ಲಿ ಹೇಳಿ ಅಂತೇಳಿ ನಮಗೆ ಫೋನ್ ಮಾಡ್ತಾರೆ.
ಅಲ್ಲಿ 40ರಿಂದ 50 ಮಕ್ಕಳು, 100 ಮಕ್ಕಳು ಅಡ್ಮಿಷನ್ ಮಾಡ್ಕೊಂಡು ನಮಗೆ ಫೋನ್ ಮಾಡ್ತಾರೆ.
ಅಂಥ ಪರಿಸ್ಥಿತಿಯಲ್ಲಿ ಈ ಒಂದು ಒಳ್ಳೆ ಕಟ್ಟಡ ಕಟ್ಟುವ ಸಮಯ ಬಂದಿದೆ. ಅದೇ ಗಂಗಾವತಿಯಲ್ಲಿ ತಮ್ಮೆಲ್ಲರ ಕೃಪಾ ಮತ್ತು ಆಶೀರ್ವಾದದಿಂದ ಸುಮಾರು 8ರಿಂದ 10 ಎಕರೆ ಜಮೀನನ್ನು ತಗೊಂಡಿದ್ದಾರೆ. ಈ ಒಂದು ಎರಡೂ ಕಟ್ಟಡಗಳು ಮಾಡಿದರೆ ನಮ್ಮ ಸಮಾಜದ ಮಕ್ಕಳು ಒಳ್ಳೆಯ ದಾರಿಯಲ್ಲಿ ಬರಲಿ, ತಾವೆಲ್ಲ ಸಹಕಾರ ಆಗಬೇಕು. ಈ ಒಂದು masdar ಸಂಸ್ಥೆ ತಾವು ಬೆಳೆಸಿ ಪೋಷಿಸಿದಂಥ ಸಂಸ್ಥೆ, ಒಳ್ಳೆಯ ಕಾರ್ಯಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕಂತೇಳಿ ಮಸ್ದರ್ನ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.